ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಪಾದಗಳ ಭಕ್ತಿಪೂರ್ವಕ ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಸವದತ್ತಿ ಯಲ್ಲಮ್ಮ ಕ್ಷೇತ್ರದ ಶಾಸಕರು ಆತ್ಮೀಯರಾದಂತಹ ಶ್ರೀ ವಿಶ್ವಾಸ ವೈದ್ಯವರೇ, ಬೆಳಗಾವಿ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ವಿರೂಪಾಕ್ಷ ಮಾಮನಿ ಅವರೇ, ಈ ಒಂದು ಕಲ್ಯಾಣ ಮಂಟಪದ ಮಾಲೀಕರಾದಂತಹ ಶ್ರೀ ಮೋಹನ್ ಸುರರ್ ಅವರೇ, ಅಖಿಲ ಭಾರತೀಯ ಲಿಂಗಾಯತ ಯುವಕ ಮಹಾಸಭಾದ ಅಧ್ಯಕ್ಷರು ಶ್ರೀ ಬಾಬುರಾವ್ ಪಾಟೀಲ್ ಶಿವವಂಶಿ ಅವರೇ, ಎಲ್ಲ ವಿವಿಧ ಜಿಲ್ಲೆಗಳು ಬಂದಂತಹ ಅಧ್ಯಕ್ಷರುಗಳೇ, ಗೆಳೆಯರೇ, ಸೇರಿದಂತೆ ಎಲ್ಲ ಆತ್ಮೀಯ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಬಹಳಷ್ಟು ಸಂಸ್ಥಾನಗಳು ಪ್ರಾಸ್ತಾವಿಕವಾಗಿ ಮಾತನಾಡುವ ಸಂದರ್ಭದಲ್ಲಿ ಎಸ್ ಪಾಟೀಲರು ಆ ಸಂಸ್ಥಾನಗಳ ಬಗ್ಗೆ ಬಹಳಷ್ಟು ಸಂಸ್ಥಾನಗಳು ಇವತ್ತು ನಮ್ಮ ಭಾರತ ದೇಶದಲ್ಲಿ ಅವು ಇದ್ದುಕೊಂಡು ಅವು ತದನಂತರ ಅವು ಅಳಿಸಿ ಹೋಗಿದಂತದನ್ನು ನಾವು ಎಲ್ಲರೂ ಕಣ್ಣಾರೆ ನೋಡಿದ್ದೇವೆ. ಆದರೆ ಯಾವುದೇ ಒಂದು ಸಂಸ್ಥಾನ ಇಂದಿಗೂ ಕೂಡ ಅದು ಜೀವಂತ ಆಗಿರ್ತದೆ, ಅದು ಉಳಿದಿದ್ರೆ ಅದು Sirasingi ಮಹಾಸಂಸ್ಥಾನ ಅಂತ ಹೇಳಿ ನಾವು ಇವತ್ತು Sirasingi ಲಿಂಗರಾಜರ ಬಗ್ಗೆ ಪರಮ ಪೂಜ್ಯರು ಪ್ರಾಸ್ತಾವಿಕವಾಗಿ ಮಾತಾಡಿದ ಎಸ್ ಪಾಟೀಲ್ ಎಲ್ಲವೂ ಕೂಡ ಮಾತನಾಡಿದ್ದಾರೆ. ಆ Sirasingi ಲಿಂಗರಾಜರು ಅವರ ಜೀವನ ಪೂರ್ತಿ ನಾವು ಅವರ ಅವಲೋಕಿಸಿದಾಗ ದತ್ತಪುತ್ರನಾಗಿ ಬಂದು ಈ ಸಂಸ್ಥಾನದ ನೇತೃತ್ವ ವಹಿಸಿಕೊಂಡಾಗ ಆ ಸಂಸ್ಥಾನ ಕೂಡ ಬಹಳ ಕಷ್ಟದಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಆದಾಯವನ್ನು ಉದ್ದೇಶಿಸಿ ಆ ಬರುವಂತಹ ಆದಾಯದಲ್ಲಿ ಸಮಸ್ತ ಆ ಸಂಸ್ಥಾನದ ಏನು ಭಾಗ ಇದೆ ಮತ್ತೊಂದು ಹೊರತುಪಡಿಸಿದ್ರು ಕೂಡ ಅಲ್ಲಿ ಅಭಿವೃದ್ಧಿ ಆಗಬೇಕು, ಸಂಸ್ಥಾನದ ಜನರು ಸುಖವಾಗಿರ್ಬೇಕು, ನೆಮ್ಮದಿಯಿಂದ ಇರಬೇಕು, ಸಮೃದ್ಧಿ ಆಗಬೇಕು ಅಂತ ತಿಳ್ಕೊಂಡು ಬಹುಶಃ ನಾವು Sirasingi ಲಿಂಗರಾಜರ ಇನ್ನೊಂದು ಭಾಗ ಅವರು ಕೆರೆಗಳನ್ನ ಕಟ್ಟಿದ್ರು, ಕೃಷಿ ಕಾಲೇಜನ್ನ ಪ್ರಾರಂಭ ಮಾಡಿದಂಥವ್ರು ದೈವ ವಸೂಲಲ್ಲಿ. ಆ ಕೆರೆಗಳನ್ನ ಕಟ್ಟುವಂತ ಇದಾಗ ಹಿನ್ನೆಲೆ ನೋಡಿದಾಗ ಪ್ಲೇಗ್ ಬಂದಂತ ಸಂದರ್ಭದಲ್ಲಿ, ಬರಗಾಲ ಬಂದಂತ ಕೇಂದ್ರದಲ್ಲಿ ಆ ಕಾಲದಲ್ಲಿ ಎರಡು ಲಕ್ಷ ಮೂರು ಲಕ್ಷ ಆ ಕೆರೆಗಳಿಗೆ ಅನುದಾನ ಕೊಟ್ಟು ಅದರಿಂದ ಜನರಿಗೆ ಶ್ರಮ ಮಾಡಕ್ಕೆ ಆಗ್ತದೆ, ಅವ್ರಿಗೆ ಕೂಲಿನೂ ಕೂಡ ಸಿಗ್ತದೆ ಮತ್ತು ಈ ಭಾಗಕ್ಕೆ ನೀರಾವರಿ ಆಗ್ತದೆ ಅಂತ ಹೇಳ್ಕೊಂಡು ಮಾಡ್ಕೊಂಡಂತ. ಇವತ್ತು ನನ್ನ ಅನ್ಸಮಟ್ಟಿಗೆ ಸವದತ್ತಿಗೆ ಅಲ್ಲಿಂದ ನೀರು ಬರ್ತಾವೆ ಅನೇಕ ಗ್ರಾಮಗಳಿಗೆ ಕೂಡ ಸಹ ಕುಡಿ ನೀರು ಕೂಡ ಒಂದು ಸಹ. ಬಾಳೆಹೊಸೂರಿನಲ್ಲಿ ಅದು ಕೃಷಿ ಕಾಲೇಜನ್ನ ಪ್ರಾರಂಭ ಮಾಡಿದರು. ಹೀಗೆ ಕೃಷಿ ಬಗ್ಗೆ ಅಪಾರವಾದಂತಹ ಒಂದು, ನೀರಾವರಿ ಬಗ್ಗೆ ಅಪಾರವಾದಂತಹ ಒಂದು ಕಾಳಜಿಯನ್ನ, ಬದ್ಧತೆಯನ್ನ, ಆಸಕ್ತಿಯನ್ನು ಹೊಂದಿರುವಂತಹ ಸಸ್ಯಗಳಿದ್ದಾರೆ. ಇವತ್ತು ನಾವು ಈಗ ಪರಮ ಪೂಜ್ಯ ಶ್ರೀಗಳಲ್ಲಿ ಮುರುಘಾಮಠದ ಪೂಜೆಯನ್ನು ಮಾತನಾಡ್ತಾ ಇದ್ದೇವೆ. ಇವತ್ತು ಅಂದು ಅಖಿಲ ಭಾರತ ವೀರಶೈವ ಮಹಾಸಭಾ ಹುಟ್ಟಬೇಕಾದ್ರೆ ಅಂದು ಪರಮ ಪೂಜ್ಯ ಹಾನಗಲ ಕುಮಾರಸ್ವಾಮಿಗಳ ಒಂದು ನೇತೃತ್ವದಲ್ಲಿ Sirasingi ಲಿಂಗರಾಜರು ಮತ್ತು ಅರ್ಧಾಂತರು ಆ ಪ್ರಾರಂಭ ಮಾಡುವಂತ ಉದ್ದೇಶ ಏನಾಗಿತ್ತು? ಅವಾಗ ಕೂಡ ನಮ್ಮ ಫ್ರೀ ಸ್ಕಾಲರ್ಶಿಪ್ ಇತ್ತು, ಉಚಿತ ಸ್ಕಾಲರ್ಶಿಪ್ ಇತ್ತು. ಮತ್ತೆ ಎರಡನೇದಾಗಿ ಬಹಳಷ್ಟು ಜನ ಕೊಟ್ಟರು, ಕೆಲವರು ಕೊಟ್ಟರೂ ಇಲ್ಲ. ಒಂದ್ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ಹೋಗಿ ಒಬ್ರು ಡೆಪ್ಯೂಟಿ ಕಲೆಕ್ಟರ್ ಡಿ ಸಿ ಆಗಿರೋ ಹಿರಿಯರಾದಂತ ನಮ್ಮ ಕಾಕೋರಾದಂತ ಶಿವಕುಶಿ ಬಿ ಬಿ ಪಾಟೀಲ್ ಹೇಳಿದ್ರು, B B Patil D C ಆದವರು ಹಣ ತಗೊಂಡು ಹೋಗಿದವರು ನಿಮ್ ದುಡ್ಡು ವಾಪಸ್ ಕೊಟ್ಟೆ ಅನ್ಕೊಳ. ಕೋರ್ಟ್ನಾಗ ಅವಾಗ ತಂದು ಜಡ್ಜ್ ಹೇಳ್ತಾರೆ, ಅವ್ರು ಬೇರೆ ಸಮಾಜದವ್ರು ಇರ್ತಾರೆ ಜಡ್ಜ್, ಅವ್ರವ್ರು ಡಿ ಸಿ ಖುದ್ದಾಗಿ ಹಾಜರಾಗಬೇಕು ಅಂತ ಹೇಳ್ತಾರೆ. ವಕೀಲರ ಖುದ್ದಾಗಿ ಯಾಕೆ ಇಲ್ಲಿ ನನ್ನ ಉದ್ಯೋಗ ಹಾಜರಾಗಬೇಕು ಅಂತ ಹೇಳಿ ಕರೆದವ್ರು ಹೇಳ್ತಾರೆ, ಅಲ್ಲಪ್ಪ ಆ ಫಂಡ್ನಿಂದ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ತಗೊಂಡು ಹೋಗಿ ನೀನು ಒಂದು ಡಿ ಸಿ ಆಗಿದ್ದಿ, ನಿನ್ನಂತ ಜನ ಇವತ್ತು ಸಮಾಜದಲ್ಲಿ ಮಕ್ಕಳು ಡಿ ಸಿ ಆಗಬೇಕು ಸಾವಿರಾರು ಜನ ಮಾಡಿದ್ದಾರೆ, ನೀನ್ ತಗೊಂಡೋಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಐವತ್ತು ಸಾವಿರ ತಗೊಂಡಿಲ್ಲ, ಎರಡು ಲಕ್ಷ ಐದು ಲಕ್ಷ ಕೊಡ್ಬೇಕು ನೀನು, ತಗೊಂಡು ನೀನು ಹಣ ವಾಪಸ್ ಕೊಡಿದ್ರೆ ಆ ಹಣ ಬಂದ್ರೆ ನೀನು ಡಿ ಸಿ ಆಗಿರ್ತಿರ್ಲಿಲ್ಲ ಅಂತ ಮಾತ್ರ ಒಂದು ಸೇವೆ. ಕೋನರೆಡ್ಡಿಯವರು ನವದುರ್ಗದ ಶಾಸಕರು, ಅವ್ರಿಗೆ Sirasingi ಲಿಂಗರಾಜರ ಒಂದು ಭೂಮಿಯಿಂದ ಬಂದಂಥವ್ರು, ಅವ್ರಿಗೂ ಕೂಡ ನಾನೇ ಅವ್ರಿಗೆ ಸ್ವಾಗತವನ್ನು ಮಾಡ್ತೇನೆ. ಮಾಲಾರ್ಪಣೆ ಮಾಡಿದ್ರು. ಹೀಗೆ ಸಮಸ್ತ ಲಿಂಗಾಯತ ಫಂಡ್ ಕ್ರಿಯೇಟ್ ಮಾಡ್ತಾರೆ, ಲಿಂಗರಾಜ ಫಂಡ್ ಅಂತ ಹೇಳಿ. ಅದ್ರಾಗ ಈಗಾಗಲೇ ಮಾತಾಡ ಹೇಳಿದ್ರು, ಪ್ರಾಸ್ತಾವಿಕವಾಗಿ ನಮ್ಮ ಎಸ್ ಪಾಟೀಲರು, ಪೂಜ್ಯ ಶ್ರೀಗಳು ಹೇಳಿದ್ರು, ಬಿಡಿ ಮೂರು ಮಂದಿ ಮುಖ್ಯಮಂತ್ರಿಗಳು ಇರ್ತಾರೆ, ಒಂದು ಉಪರಾಷ್ಟ್ರಪತಿಗಳು ಮತ್ತು ಮುಖ್ಯಮಂತ್ರಿಗಳಾದ ಬಿ ಡಿ ಜತ್ತಿ ಅವರು, ಎರಡನೇದು ಎಸ್ ಆರ್ ರೆಡ್ಡಿ ಅವರು, ಮೂರನೇದು ಹಿರಿಯರಾದಂತ ಎಸ್ ಆರ್ ಬೊಮ್ಮಾಯಿ ಅವರು. ಮೂರು ಮಂದಿ ಮುಖ್ಯಮಂತ್ರಿಗಳು ಆ ಲಿಂಗರಾಜ ಅಂತವರು. ರತ್ನಪ್ಪಣ್ಣ ಕುಂಬಾರ್, ಡಿ ಸಿ ಪಾವಟೆ, ನಂದಿಮಠ ಅವರು, ನಿವೃತ್ತ ಮುಖ್ಯ ನ್ಯಾಯಾಧೀಶರಾದಂತಹ ಶ್ರೀ ಮಣಿಮಠ ಅವರು, ನಮ್ಮ ಜಾಮದಾರ್ ಅವರು, ನಮ್ಮ ಹೀಗೆ ಅನೇಕರು ಆ ಪಾಠದಿಂದ ಕಲ್ತಂಥವ್ರು, ಆರ್ ಸಿ ಹಿರೇಮಠ ಅವರು, ಎಂ I ಸವದತ್ತಿ ಅವರು, ಈಗ ಅನೇಕರು ಸಹ ಆ ಪಾಠದಿಂದ ಕಲ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಹೆಮ್ಮೆ ಪಡುವಂಥದ್ದು. ಮತ್ತು ಲಿಂಗರಾಜರು ಬದುಕಿದ್ದು ಕೇವಲ ನಲವತ್ತೈದು ವರ್ಷ ಏಳು ತಿಂಗಳು. ನಲವತ್ತೈದು ವರ್ಷ ಏಳು ತಿಂಗಳಲ್ಲಿ ಪೂಜ್ಯ ಶ್ರೀಗಳು ಹೇಳಿದ್ರು, ಏನು ಮಾಡಲಿಕ್ಕೆ ಬಹಳ ಕಷ್ಟ ಸಾಧ್ಯ. ಆ ನಲವತ್ತೈದು ವರ್ಷ ಮೂರು ವರ್ಷದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದಂತ ಮಹಾಪುರುಷರು ಇವತ್ತು ಸಹ Sirasingi ಲಿಂಗರಾಜರು ನಾವು ಹೆಮ್ಮೆ ಪಡಬೇಕು. ಅಷ್ಟೊಂದು ಇಷ್ಟೆಲ್ಲ ಸಾಧನೆಗಳು ಮಾಡ್ತಾರೆ. ಇವತ್ತು ಅಷ್ಟೇ ಅಲ್ಲ, ಇವತ್ತು ನಾವು ತಗೊಳ್ರಿ, ಇವತ್ತು ಭವಾನಿ ಕೆರೆ, ಅನೇಕ ಕೆರೆಗಳು ವಿಜಯಪುರದಾಗ ಭವಾನಿ ಕೆರೆ ಮಾಡ್ತಾರೆ, ಅನೇಕ ಕೆರೆಗಳು ಮಾಡ್ತಾರೆ. ಇವತ್ತು ಕಾಶಿ, ಇವತ್ತು ನಿಮ್ಮ ಜಂಗಮ ವಾಡಿ ಮಠ, ಅದಕ್ಕೆ ಜೀರ್ಣೋದ್ಧಾರ ಮಾಡಿದ್ರು. ಕಾಶಿಸಿದ್ದೇಶ್ವರರು ಅವರ ಮನೆ ದೇವರು ಸಿದ್ಧಲಿಂಗರಾಜ ಕಾಶಿಸಿದ್ದೇಶ್ವರ ಮಠಕ್ಕೆ. ಆಮೇಲೆ ಇವತ್ತು ಅನೇಕ ಕಡೆ ಇವತ್ತು ಛತ್ರ ನಿರ್ಮಾಣ, ಆಮೇಲೆ ಅಜ್ಮೀರ್ ದರ್ಗಾ ಇದಕ್ಕೆ ಒಂದು ಕೂಡ ಅವರು ಸಹ ಅವರ ದಾನವನ್ನು ಕೊಡ್ತಾರೆ. ಹೀಗೆ ಜಾತ್ಯತೀತವಾಗಿ ಒಂದು ದಿವಸ ಅವರು ಅನೇಕ ಕಾಶಿ, ರಾಮೇಶ್ವರ, ಮಂತ್ರಾಲಯ ಹೀಗೆ ಅನೇಕ ಕಡೆ ಒಂದು ಸಹ ಧಾರ್ಮಿಕವಾದಂತ ಇವತ್ತೊಂದು ಮಾಡುವ ಮೂಲಕ ಸಿರಸಂಗಿ ಲಿಂಗರಾಜರು ಇವತ್ತು ಕೆ ಎಲ್ ಸಂಸ್ಥೆ ಇರ್ಬೋದು, ನಮ್ಮ ಧಾರವಾಡದಲ್ಲಿ ಇನ್ನೊಂದು ನಮ್ಮ ಲಿಂಗಾಯತ ಅವಶಿ ಸಂಘ ಮಠದಲ್ಲಿ ಹೀಗೆ ಅನೇಕ ಕಡೆ ಪ್ರೋತ್ಸಾಹ ಮಾಡ್ತಾರೆ. ಹಾಸ್ಟೆಲ್ಗಳನ್ನ, ಶಾಲೆಗಳನ್ನ ಪ್ರಾರಂಭ ಮಾಡಕ್ಕೆ ದುಡ್ಡು ಕೊಡ್ತಾರೆ. ಇದು Sirasingi ಲಿಂಗರಾಜರ ಒಂದು ಭವ್ಯವಾದಂತಹ ಇತಿಹಾಸ. ಇವತ್ತು ನಾವೆಲ್ಲ ನಮ್ಮ ಮಠ ಮಾನ್ಯಗಳು, ನಮ್ಮ ಮಠ ಮಾನ್ಯಗಳು, ನಮ್ಮೆಲ್ಲ ಹಿರಿಯರು ಈ ಬಹಳಷ್ಟು ದೊಡ್ಡ ಕೊಡುಗೆಯನ್ನು ದಿವಸ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ನಮ್ದಷ್ಟೇ ಸಮಾಜ ಅಲ್ಲ, ಇನ್ನುಳಿದ ಸಮಾಜಕ್ಕೂ ಅವರು ಸಹಾಯ ಮಾಡಿಕೊಡ್ತಾರೆ. ಉದಾಹರಣೆಗಾಗಿ ಡಾಕ್ಟರ್ ಫಗು ಅಳಕಟ್ಟಿಯವರು ವಚನ ಪಿತಾಮಹ, ಸಮಗ್ರ ತಮ್ಮ ಮನೆ ಮಠ ಮಾರಾಟ ಮಾಡಿಕೊಂಡು ಸಮಗ್ರ ವಚನ ಸಾಹಿತ್ಯ ರಕ್ಷಿಸಿಕೊಂಡವರು. ಹಳಕಟ್ಟಿಯವರು ಕೂಡ ಅವರ ಜೀವನದಲ್ಲಿ ಅಷ್ಟೇ ಕಷ್ಟ, ಲಿಂಗರಾಜರು ಯಾವ ರೀತಿ ಕಷ್ಟವನ್ನ ನೋವನ್ನು ಅನುಭವಿಸಿದ್ರು, ಹಳಕಟ್ಟಿಯವರು ಕೂಡ ಅಷ್ಟೇ ನೋವನ್ನು ಅನುಭವಿಸಿದಂಥವ್ರು. ಅವ್ರ ಧರ್ಮಪತ್ನಿ ತಿರ್ಕೊಂಡಿರ್ತಾರೆ, ಆದ್ರೆ ಅವರು ತಮ್ಮ ವಚನಗಳನ್ನು ತಿರುಗುವಂತ ಕೆಲಸ ಮಾಡ್ತಾರೆ. ಶಿವನ ಪಾದ ಸೇರಿದರಪ್ಪ ನಮ್ಮ ಕೆಲಸ. ಹೀಗೆ ಮಠ ಮಾನ್ಯರು ಈಗ ಉದಾಹರಣೆಗೆ ಇವತ್ತು ನಮ್ಮ ಇಬ್ಬರು ಶ್ರೀಗಳು ಇವತ್ತು ಮುರುಘಾ ಮಠ ಆಗಿನ ಕಾಲದಲ್ಲಿ ಇವತ್ತು ದಿವಸ ನಾನು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೋಗಿದ್ದೀವಿ ನಾವು ನಾಗಪುರ ಸಂಘದಲ್ಲಿ. ಹೇಗೆ ಅಲ್ಲಿ ಸಿದ್ಧಗಂಗಾ ಮಠ ಇವತ್ತು ಆಶ್ರಯ, ಅನ್ನ, ಶಿಕ್ಷಣ ಕೊಡುವ ಮೂಲಕ ಹಾಸ್ಟೆಲ್ಗಳನ್ನ ಪ್ರಾರಂಭ ಮಾಡಿದ್ದಾರೆ, ಬೋರ್ಡಿಂಗ್ ಸ್ಕೂಲ್ ಪ್ರಾರಂಭ ಮಾಡಿದ್ದಾರೆ. ಮುರುಘಾ ಮಠ ಆ ಒಂದು ಕೆಲಸವನ್ನು ಈ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಆ ಕಡೆ ಸಿದ್ಧಗಂಗಾ ಮಠ, ಅದ್ರ ಜೊತೆಗೆ ಮೊನ್ನೆ ನಾಲ್ಕೂರ ಶಿವಬಸವ ಸ್ವಾಮೀಜಿಯವರು ಗಡಿ ಭಾಗದಲ್ಲಿ ಸಹ ಇವತ್ತು ಫ್ರೀ ಬೋರ್ಡಿಂಗ್ ಅನ್ನು ಪ್ರಾರಂಭ ಮಾಡಿದ್ದಾರೆ. ಈ ಮಠ ಮಾನ್ಯಗಳ ಕೊಡುಗೆ ಬಹಳ ದೊಡ್ಡದಾಗಿದೆ. ಬಂಥನಾಳ ಶಿವಗುರುಗಳು ಇವತ್ತು ನಮ್ಮ ಬೇಡಿ ಸಂಸ್ಥೆಯನ್ನ ಪೋಷಣೆ ಮಾಡಿ ಇವತ್ತು ಕಳಕಟ್ಟಿಯವರು ಪ್ರಾರಂಭ ಮಾಡ್ತಾರೆ. ಎರಡನೇ ಮಹಾಯುದ್ಧದಲ್ಲಿ ಒಂದು ಜರ್ಮನ್ ಕಾಸಲ್ ಮಿಷನ್ ಶಾಲೆಯನ್ನು ಮಾಡಿಕೊಂಡು ತದನಂತರ ಅದನ್ನು ಪೋಷಣೆ ಮಾಡಿ ಬೆಳೆದಾಗ ದೊಡ್ಡದಾಗಿ ಬೆಳೆಸಿದಂತವರು ಬಂಥನಾಳ ಶಿವಗುರು ಬಸವ ಮಹಾಸ್ವಾಮೀಜಿಯವರು. ತದನಂತರ ನಮ್ಮ ತಂದೆಯವರಾದಂಥ ಬಿ ಎಂ ಪಾಟೀಲರು ಮೆಡಿಕಲ್ ಕಾಲೇಜನ್ನ, ಇಂಜಿನಿಯರಿಂಗ್ ಕಾಲೇಜನ್ನೆಲ್ಲ ಪ್ರಾರಂಭ ಮಾಡ್ತಾರೆ. ಹೀಗೆ ನಮ್ಮ ಮಠಮಾನ್ಯಗಳು, ನಮ್ಮ ಹಿರಿಯರು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಲಿಂಗರಾಜ್ ಕಾಲೇಜ್ ಆಗ್ಬೇಕಂದ್ರೆ ಬಹಳ ಕಷ್ಟ ಆಗ್ತದೆ ನಿಮ್ಗೆ ಗೊತ್ತಿರ್ಬೇಕು. ನಾ ಬಹುಶಃ ನಮ್ಮ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳು ಇರ್ಬೋದು. ಪರ್ಮಿಷನ್ ಸಿಕ್ಕರೆ ಹಂಗೆ ಕೇಳಿ ಲಿಂಗರಾಜ್ ಕಾಲೇಜ್. ಅವಾಗ ಸಿದ್ದಪ್ಪನ ಕಂಬಳಿಯವರು ಹೋಗಿ ಪುನಾದಲ್ಲಿ ಪರ್ಮಿಷನ್ ಕಾಲೇಜಿನಲ್ಲಿ ಒಂದು ಹೊಸ ಹೋರಾಟ ಮಾಡಿ ಶಿಕ್ಷಣ ಸಚಿವರಾಗಿ ಲಿಂಗರಾಜ್ ಕಾಲೇಜಿಗೆ ಪರ್ಮಿಷನ್ ಸಿಗ್ತದೆ. ಅಂದ್ರೆ ನಿಮ್ಗೆ ಯಾಕೆ ಬೇಕಪ್ಪ ಶಾಲೆ ಕಾಲೇಜು ಅಂತ ಕೇಳ್ತಾರೆ. ಶಿಕ್ಷಣ ನಾವೆಲ್ಲ ಶೂದ್ರ ವರ್ಗದವರು. ಬಸವಣ್ಣ ನಮ್ಮನ್ನ ಶ್ರೇಷ್ಠ ಮಾಡಿದ್ದ ಕಾರಣಾಂತರದಲ್ಲಿ ನಾವು ಶೂದ್ರಾಗಿದ್ದೀವಿ. ಅದು ಇತಿಹಾಸದ ವೀರಶೈವ ಮಹಾಸಭಾ ಹೆಸರು ಬರ್ಲಿಕ್ಕೂ ಕೂಡ ಅದೊಂದು ಕಾರಣ ಇದೆ. ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ ನಾವು ಮೈಸೂರಿನ ಇದನ್ನು ತೆಗೆದು ನೋಡಿದಾಗ ನಾವು ಲಿಂಗಾಯತರು ಈ ಚತುರ್ವರ್ಣದಿಂದ ಹೊರಗಡೆ ಇದ್ದೀವಿ. ಅದು ಬಸವಣ್ಣವರ ಸಿದ್ಧಾಂತ. ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ ಮೈಸೂರಿದಾಗ ನಮ್ಮನ್ನ ಶೂದ್ರದಾಗ ಸೇರಿಸ್ತಾರೆ. ಕಾರಣ ಏನಂತ ಗೊತ್ತಿಲ್ಲ. ದಿವಾನ್ ಅವರು ರಂಗವಿಠಲಾಚಾರ್ಯ ಅಂತ ಇರ್ತಾರೆ.
ಎಲ್ಲವೂ ಕೂಡ ಪ್ರಭಾವ ಆಗಿತ್ತು ಅನೇಕ ಘಟನೆಗಳು. ಅದಕ್ಕೆ ನಾನು ಹೋಗಕ್ಕೆ ನಾವು ಅದರ ಕುರಿತು ಪಿ ಎಚ್ ಡಿ ಮಾಡಿ ನೀರಾವರಿ ಹೆಂಗ್ ಮಾಡಿಲ್ಲ ಅದರ ಕುರಿತು ಮಾಡಿದ್ವಿ. ಆದ್ರೆ ಅದನ್ನ ಹೇಳಕ್ ಹೋದ್ರೆ ಇವತ್ತು ನಾಲ್ಕು ಕರ್ನಾಟಕದ ಎಲ್ಲರೂ ಕೂಡ ಆಗ್ತವೆ. ಹೀಗಾಗಿ ಇವತ್ತು Sirasingi ಲಿಂಗರಾಜರು ಮತ್ತೊಂದು ಕತೆ ಹೇಳ್ತಾರೆ. ದಾನ ವೀರ ನಾವೆಲ್ಲ ಅಂತೀವಲ್ಲ, ಪರಮ ಪೂಜ್ಯ ನಾಗನೂರಪ್ಪರು ಹೇಳಿದರು, ಒಂದು ಹುಡುಗ ಕಲ್ಲು ಹೋಗಿರ್ತಾನೆ ಮಾವಿನಕಾಯಿ ಗಿಡಕ್ಕೆ, ಮಾವಿನಕಾಯಿ ಮಾವಿನಕಾಯಿ ಕೊಡ್ತಾನೆ ಹುಡುಗರು. ನಾವು ಮಾಡಿವ ಒಂದು ಕೆಲಸ ಸಣ್ಣವರಿದ್ದಾಗ, ನಾವು ಅಪ್ಪಗಳಿದ್ದಾಗ ಶಿಕ್ಷೆ ಮುಗಿಸಿದಾಗ ಹಿಂದಿನ ಹಿಂದಿನ ತೋಟ ಅಂತ ಊರ ಹಿಂದಿನ ತೋಟ ಎಲ್ಲಾ ತರದ ಮಾವಿನ ಗಿಡಗಳು ಇಲ್ಲಿ ಸಿಗೋ ಸಿಗೋದ್ರಾಗಿದ್ದು. ಅಲ್ಲಿ ನಾವು ಕಲ್ಲು ನಾವು ಒಂದು ಮಾಡಿವ ಕೆಲಸ. ಹಂಗ ಕಲ್ಲು ಹೋಗಿದ ಮ್ಯಾಗ ಅದು ಹೋಗಿ Sirasingi ಲಿಂಗರಾಜರು ಬಡಿತೈತಿ. ಬಡದ ಮ್ಯಾಗ ಅವ್ರು ಕರೆಸ್ತಾರ. ಬಂದಾಗ ಆ ಹುಡುಗನ ತಾಯ ತಂದೆ ಮತ್ತು ಮಗು ಬರ್ತದ. ಆ ತಂದೆ ಹೇಳ್ತಾರೆ, ಎಲ್ಲರೂ ಶಿಕ್ಷೆ ಕೊಡ್ತಾರ ಅಂತೇಳಿ, ನಮ್ ಕ್ಷಮಾ ಮಾಡ್ರಿ, ನಮ್ಗೆ ತಪ್ಪು ಮಾಡಿದ್ವಿ, ಕೆಲವು ಮಾವಿನಕಾಯಿ ಸಲ ಕೆಲವು ಏನು ಬರ್ತೈತಿ ದನ್ಯಾರ ಅಂತ ಹೇಳಿದಾಗ ಅವ್ರಿಲ್ಲಪ್ಪ, ಎದಕ್ಕೆ ಹೋದ್ರಿಪ್ಪ ಕಲ್ಲ ಕೈ ಸಲ ಹೋದ್ರಿ, ಕಾನಾಡಿ ಕೈ ಹೋದ್ರಿ ಅಂತ ಹೇಳಿ. ಆ ಮಗುನ ಆಸೆ ತಿಳ್ಕೊಂಡು ನಿನ್ಗೆ ಆ ಮಾವಿನಕಾಯಿ ಸಲ ನೀನ್ ಕಲ್ಲು ಹೋದಿಲ್ಲಪ್ಪ, ಈ ಮಾವಿನ ತೋಟನೇ ನಿನ್ನ ಹೆಸರು ಕೊಡ್ತಂತ ಮಾವಿನ ತೋಟ ಕೊಟ್ಟಂತ. ಇದು ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಆಗುವಂಥದ್ದು. ಹೀಗಾಗಿ ನಾವು ನಮ್ಮ ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ಆದರೆ ಇವತ್ತು ನಾವು ನಮ್ಮ ಹಿರಿಯರನ್ನ ಸ್ಮರಣೆ ಮಾಡಿ ಇವತ್ತು ದಿವಸ ಕಾರ್ಯಕ್ರಮ ಏನ್ ಮಾಡಿದ್ವಿ, ನಾನು ನಿನ್ನೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಒಂದು ಬೃಹತ್ ಕಾರ್ಯಕ್ರಮವನ್ನು ವಿಜಯಪುರದಲ್ಲಿ ಮಾಡಿದ್ವಿ. ವೀರರಾಣಿ ಕಿತ್ತೂರು ಚೆನ್ನಮ್ಮನವರು ಇವತ್ತು ಒಂದು ಲಿಂಗಾಯತ ಉಪಪಂಗಡದಲ್ಲಿ ಅವರು ಹುಟ್ಟಿರ್ಬೋದು, ಆದ್ರೆ ಅವ್ರು ಹೋರಾಟ ಮಾಡಿದ್ದು ಇಡೀ ಭಾರತ ದೇಶದ ಸ್ವತಂತ್ರ ಸಿಗ್ಲಿಕ್ಕೆ ಇವತ್ತು ದಿವಸ. ಅವರ ಒಂದು ದೊಡ್ಡ ಕಾರ್ಯಕ್ರಮವನ್ನು ಬಸ್ ನಿಲ್ದಾಣದಲ್ಲಿ ಅವರು ಮೂರ್ತಿ ಇರಲಿಲ್ಲ, ನಿಲ್ದಾಣ ಮೂರ್ತಿ ಮಾಡಿ ಬಸ್ ನಿಲ್ದಾಣಕ್ಕೆ ಹೆಸರು ಮೂಲಕ ಆ ಕಡೆ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕಮಹಾದೇವಿ ಹೆಸರನ್ನು ಇಡುವಂತದ್ದು. ಸ್ವಲ್ಪ ಸ್ವಲ್ಪ ನಾವು ಎಲ್ಲ ಸ್ತ್ರೀಗಳ ಪ್ರಭಾವದಿಂದ ಮಾರ್ಗದರ್ಶನದ ಪುರುಷರು ಮಾಡ್ತಿರ್ತೀವಿ. ಬಸವಣ್ಣವರ ಹೆಸರನ್ನ ಏರ್ಪೋರ್ಟ್ ಬಿಟ್ಟಿದ್ರು ನಮ್ಮ ಕಡೆ ಏರ್ಪೋರ್ಟ್ಗೆ. ಸಿದ್ದೇಶ್ವರ ಮಹಾಸ್ವಾಮಿಗಳ ಹೆಸರೇ ಒಂದು ಅಭಯಾರಣ್ಯ, ಯಾಕಂದ್ರೆ ಅವ್ರ ಕಡೆ ಇನ್ನ ಹೇಳಿದ್ರು, ನನ್ನನ್ನು ಎಲ್ಲಿ ಕಾಣ್ತಿರೋದು ನಿಸರ್ಗದಾಗ ಕಾಣ್ತೀರಿ ಅಂತ ಹೇಳಿದ್ರು, ಪ್ರಕೃತಿಯಲ್ಲಿ ಕಾಣ್ತೀರಿ ಅಂತ ಹೇಳಿದ್ರು. ಅವ್ರ ಹೆಸರೇ ಒಂದು ಹದಿನಾಲ್ಕು ಎಕರೆ ಮಮದಾಪುರದಲ್ಲಿ ಕೆರೆ ಮಾಡಿ ಅಲ್ಲಿ ಅಗಸ್ತ್ಯ ಫೌಂಡೇಶನ್ ಒಂದು ಸೈನ್ಸ್ ಮ್ಯೂಸಿಯಂ ಅನ್ನ, ಯಾಕಂದ್ರೆ ಅವರು ವಿಜ್ಞಾನದ ಬಗ್ಗೆ ಬಹಳಷ್ಟು ಪ್ರೀತಿಯನ್ನು ಹೊಂದಿದ್ರು, ನೇಚರ್ ಪಾರ್ಕ್ ಅನ್ನು ಮಾಡುವ ಮೂಲಕ ಅವರಿಗೆ ನಾವು ನಮ್ಮ ಗೌರವವನ್ನು ಅರ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಸ್ಟೇಷನ್ಗೂ ಕೂಡ ಇವತ್ತು ಸಿದ್ದೇಶ್ವರ ಮಹಾಸ್ವಾಮಿ, ಇದೇ ರೀತಿ ಶಿವಬಸವ ಮಹಾಸ್ವಾಮಿಗಳ, ಯಾಕಂದ್ರೆ ನಿಮ್ಮ ಮಠ ಇದ್ದಿದ್ರೆ ಬಹುಶಃ ಇವತ್ತು ಕನ್ನಡ ಅನ್ನೋದು ಬೆಳಗಾಂನಲ್ಲಿ ಇವತ್ತು ನಾಲ್ಕು ಮಠ ಇದ್ದ ಕಾರಣ ಕನ್ನಡ ಅನ್ನೋದು ನಶಿಸಿ ಹೋಗ್ತಿತ್ತು. ಇವತ್ತು ಮರಾಠಿನ ಇವತ್ತು ಬೆಳಗಾಂ ಒಂದ್ ಕಡೆ ನಿಲ್ತಾನೆ ಇರಲಿಲ್ಲ. ಅದಕ್ಕೆ ಕಾರಣ ಇವತ್ತು ನಾಗನೂರು ಮಠ. ಎಲ್ಲ ಮಠಗಳು ಶ್ರೇಷ್ಠವಾದಂತ ಇವತ್ತು ಶಿಕ್ಷಣ, ದಾಸೋಹ, ಆಧ್ಯಾತ್ಮಿಕ ಚಿಂತನೆಗಳು, ಧಾರ್ಮಿಕ ಕೊಡುವ ಮೂಲಕ ನಮ್ಮ ನಾಡಿಗೆ ಸೇವೆ ಮಾಡಿದಂಥದ್ದು. ಹೀಗಾಗಿ ಈಗಾಗಲೇ ನಾಗನೂರು ಮಠ ಕೆಲಸ ಮಾಡಿದ್ದಾರೆ ಅವರು. ನಾವು ಕೂಡ ಈಗ ಆ ಪುಣ್ಯ ಪುರುಷರ ಆ ಒಂದು ಎಲ್ಲ.
ಮಾಂತೇಶ್ವರ ಎಲ್ಲ ಕೂಡಿರುವಂಥದ್ದು ಬರೇ ಕನ್ನಡದಾಗ ಮಾಡಾಕಿಲ್ಲ, ನಾನೇ ಇಂಗ್ಲೀಷ್ನಾಗ ಮಾಡೋಣ, ಯಾಕಂದ್ರೆ ನಮ್ಮ ಹುಡುಗರು ಗೊತ್ತಾಗಬೇಕಾಗೈತೆ. ಅದ್ರಾಗ ನಮ್ಮ ಹಾನಗಲ್ ಕುಮಾರಸ್ವಾಮಿಗಳವರು, ಪಂತನಾಳ ಶಿವಯೋಗಿಗಳವರು, ಸಿರಸಂಗಿ ಲಿಂಗರಾಜರು, ಅಲ್ಟ್ರಾ ರುದ್ರಗೌಡರು, ಯಗಂತಿ ಗುರುಸಿದ್ದಪ್ಪನವರು, ಡೆಪ್ಯೂಟಿ ಚನ್ನಬಸಪ್ಪನವರು, ರಾಜಾ ಲಕ್ಷ್ಮಣಗೌಡ ಪಾಟೀಲ್ರವರು, ಆಮೇಲೆ ಸರ್ ಪುಟ್ಟಪ್ಪ ಶೆಟ್ಟಿ ಆ ಭಾಗದಲ್ಲಿ, ಆಮೇಲೆ ಸರ್ ಸಿದ್ದಪ್ಪ ಕಂಬಳಿ ಅವರು, ಅದು ಒಂದು ಬಹಳ ಬೇಡಿಕೆ ಇದೆ, ಲಾ ಕಾಲೇಜ್ ಹೆಸರು ಇಡಬೇಕು ಅಂತೇಳಿ ಬಹಳ ಬೇಡಿಕೆ ಇದೆ, ಅವರೇ ಪ್ರಾರಂಭ ಮಾಡಿರುವಂಥದ್ದು. ಅದನ್ನು ಕೂಡ ತಮ್ಮ ಮಾರ್ಗದರ್ಶನದಲ್ಲಿ ಮುಖ್ಯಮಂತ್ರಿಗಳಿಗೆ ಹೇಳಿ ಆ ಒಂದು ಕೆಲಸವನ್ನು ಕೂಡ ಮಾಡ್ತೀವಿ. ಇದು ಪ್ರಥಮ ಹಂತದಲ್ಲಿ ಇನ್ನು ಬಹಳಷ್ಟು ಜನ ಇದ್ದಾರೆ, ಅವರೆಲ್ಲರನ್ನೂ ಕೂಡ ನಾವು ಮುಂದಿನ ಪೀಳಿಗೆ ಗೊತ್ತಾಗ್ಬೇಕು. ಅದು ಕನ್ನಡ ಆಗ್ಬೇಕು, ಇಂಗ್ಲೀಷ್ನಾಗ ಆಗ್ಬೇಕು, ಸಣ್ಣದಾಗ ಆಗ್ಬೇಕು. ನಾವು ಮಾಡಿದ್ರು ಸರ್ಮಾಲಯ ಅಂತ ಮಾಡಿದ್ವಿ ನಾವು. ಆ ಥರ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಸಿರಸಂಗಿ ಲಿಂಗರಾಜ ಯಾರು ಅಂತ ಗೊತ್ತಾಗ್ತದೆ. ಇವತ್ತು ಕಾರ್ಯಕ್ರಮ ನೀವು ಮಾಡಿದಲ್ಲ, ಈ ಕಾರ್ಯಕ್ರಮ ಎರಡು ಸಲುವಾಗಿ ಸಿರಸಂಗಿ ಲಿಂಗರಾಜ ಸಮಗ್ರ ಉಪಪಂಗಡ ಅಂತ ಹೇಳ್ಬೋದು ನಾನು ವೈಯಕ್ತಿಕ ನಾನು. ಹೀಗಾಗಿ ಇವತ್ತು ದಿವಸ ನಾವು ಅವರ ಇತಿಹಾಸವನ್ನು ಇಟ್ಕೊಂಡ್ಬಂದು ನಾವು ಆ ಕೆಲಸವನ್ನು ಮಾಡ್ತೀವಿ. ಆದ್ರೆ ಇವತ್ತು ದಿವಸ ನಮ್ಮಲ್ಲಿ ಕೂಡ ಬಹಳಷ್ಟು ಇವತ್ತು ದಿವಸ ಪಾಪ ಬಡತನ ಇದೆ, ಶಿಕ್ಷಣ, ಉದ್ಯೋಗ ಎಲ್ಲವೂ ಕೂಡ ಇರೋದ್ರಿಂದ ಇವತ್ತು ನಾವು ಅದನ್ನ ಅನಿವಾರ್ಯವಾಗಿ ಇವತ್ತು ದಿವಸ ಅದನ್ನು ಮಾಡುವ ಜೊತೆಗೆ ಅದರ ಸಂಕಲ್ಪ ಏನಿದೆ, ಸಮಗ್ರ ಲಿಂಗಾಯತ ಸಮುದಾಯದ ಏನೋ Sirasingi ಲಿಂಗರಾಜ ಇತ್ತು, ಅವರ ಇದರಿಂದ ಅದನ್ನು ಮುಂದುವರಿಸ್ಕೊಂಡು ಹೋಗುವಂತ ಕೆಲಸವನ್ನ ಮಾಡುವ ಜೊತೆಗೆ ಇವತ್ತು ಆ, ನಾನು ಎಂದೂ ಕೂಡ ಈ ಟ್ರಸ್ಟ್ನಾಗ ಭಾಗಿಯಾಗಿದ್ದಿಲ್ಲ. ಟ್ರಸ್ಟ್ನಾಗ ಭಾಗಿಯಾಗಿ ನಾನು ಬಿ ಪಿ ಅಂತ ಗೋದಾವರಿ ಹಾಕಿದ್ರು, ಬಾಬು ಎಲ್ಲ ಗೋದಾವರಿ ಹಾಕಿದ್ರು. ನಾ ಇಲ್ಲಿ ತನಕ ಒಂದು ಮೀಟಿಂಗು ಬಂದಿಲ್ಲ. ಹಂಗಾಗಿ ನಾವು ಮೊನ್ನೆ ಇವತ್ತು ದಿವಸ ಸ್ವಲ್ಪ Sirasingi ವಾಡೆ ಮತ್ತು ಅವರ ಸಮಾಧಿ ಎಲ್ಲವೂ ಕೂಡ ಇರೋದ್ರಿಂದ ಟ್ರಸ್ಟಿಂದ ಏನ್ ಮಾಡ್ತಾರೆ ಮಾಡ್ತಾರೆ, ನಮ್ಗೆ ನೀವು ಶಕ್ತಿ ಕೊಟ್ಟಿದ್ರಿ, ನಾವು ಅದನ್ನ ವೈಯಕ್ತಿಕವಾಗಿನೇ ಅದನ್ನ ಮತ್ತರಿಂದ ನಾವು ಬಾಪು ಹೋದಾಗ ಅವರ ವಾಡೆಯನ್ನ ಆ, ಇದು ಮಾಡ್ಲಿಕ್ಕೆ ಅವ್ರನ್ನ ಹೈದರಾಬಾದ್ನಿಂದ ಅನುರಾಧ ನಾಯಕ್ ಅಂತೇಳಿ ರಿಸ್ಟೋರೇಷನ್ ಆರ್ಕಿಟೆಕ್ಟ್ ಅಂತ ಬರ್ತಾರೆ. ಈ ಬಾಪುಗೌಡ ಭಟ್ರು ಎಲ್ಲ ನೋಡ್ಕೊಂಡು ಸರ್ ಕೂಡ ಅದು ಸಿಮೆಂಟ್ ಕೂಡ ಅವೆಲ್ಲ ನೋಡಿದ್ರೆ ಇದು ಮಾಡ್ಬೇಕು ಅವನ್ನೆಲ್ಲ. ಹಂಗೆ ಕೆಲಸದ ಹೆಸರೇ ಆಗ್ಬೇಕು ಮತ್ತು ಬಣ್ಣ ಹೊಡೆದು ಆ ಎಲ್ಲ ಮಾಡಿದ್ರೆ ಅದು ಖಂಡಿತ ಹಾಕಲ್ಲ, ಅದನ್ನೇ ಇರಬೇಕು ಅದ್ರ ಬಣ್ಣ ಹಿಂಗೆಲ್ಲನೂ ಕೂಡ ಆ ರಿಸ್ಟೋರೇಷನ್ ಆರ್ಕಿಟೆಕ್ಟ್ಸ್ ಇರ್ತಾರೆ, ಅವ್ರ ಕೆಲಸ ಮಾಡಿದ್ದೀವಿ, ಅವ್ರ ರಿಪೋರ್ಟ್ ಕೊಟ್ಟಿದ್ದಾರೆ. ಶೀಘ್ರದಲ್ಲಿ ಅವರು ಸಹ ಕೆಲಸವನ್ನ ಮಾಡಿ ನಮ್ದು ಒಂದು ಕಿರು ಆ, ಸೇವೆಯನ್ನು ಒಂದು ಸಹ Sirasingi ವಾಡೆ ಮತ್ತು ಲಿಂಗರಾಜರ ಸಮಾಧಿ ಸ್ಥಳವನ್ನು ನಮ್ಮದಾಗ ವಿಶೇಷವಾಗಿ ನಮ್ಮ ನಾವು ಶಾಸಕರು ಕೋನರೆಡ್ಡಿ ಅವರು ಸತತವಾಗಿ ಅವರಂತೂ ಪಾಪ ನನಗ ಮೀಟಿಂಗ್ ಮಾಡ್ರೆ Sirasingi ಟ್ರಸ್ಟ್ ಅಂತ ಹೇಳಿ ನನಗ ವಾರಕ್ಕೊಂದು ಫೋನ್ ಬರುತ್ತದ. ಸಿಕ್ಕಾಗ ಒಂದು ಬೇರೆ ವಿಷಯ ಇರಂಗಿಲ್ಲ ಅವರು. ನಮ್ಮ ಚೇಂಬರ್ಗೆ ಬಂದ್ರ ಮತ್ತೆ ನಿಮ್ ಖಾತೆದಾರ ನಮ್ದು ಏನ್ ಕೆಲಸ ಅದ ಅಂತ. ಇಂಡಸ್ಟ್ರಿ ಖಾತೆ, ನೀರಾವರಿ ಖಾತೆ ಕಡೆ ಬರ್ತಿದ್ವಿ, ಇಂಡಸ್ಟ್ರಿ ಖಾತೆ ನಮ್ದೇನ್ ಕೆಲಸ ಅದ. ಬಂದಾಗ ಒಂದು ಬೇರೆ ಇರಲಿಲ್ಲ. ಕೋನರೆಡ್ಡಿ ಅವರು Sirasingi ಲಿಂಗರಾಜರ ಬಗ್ಗೆ ನಮ್ಮ ವೈದ್ಯವರು ಕೂಡ ನಾನು ಹೇಳ್ತೀನಿ, ವೈದ್ಯವರು ನಮ್ಮೆಲ್ಲ ಸಮಗ್ರ ಆಸ್ತಿಗಳು ಎಲ್ಲಾನು ಕೂಡ ಇದಾವೆ. ಅವ್ರ ಜೊತೆ ಮೂರ್ನಾಲ್ಕು ಸಲ ಮಾತಾಡಿದ್ವಿ. ಆ ಆಸ್ತಿಗಳೆಲ್ಲವೂ ಕೂಡ ನಮಗೆ ನಾವು ಎಲ್ಲರೂ ಕೂಡ ಅದನ್ನ ಇದು ಮಾಡಿಸಿ ವೈಯಕ್ತಿಕವಾಗಿ ಅದನ್ನು ಸಮಾಜದ ಸಲುವಾಗಿ ಮತ್ತೊಮ್ಮೆ ಆ Sirasingi ಟ್ರಸ್ಟ್ ಏನಿದೆ ಇವತ್ತೇನು ಏನೋ ಅಲ್ಪ ಸ್ವಲ್ಪ ದುಡ್ಡು ಉಳಿದಿದೆ, ಆ ದುಡ್ಡನ್ನ ತಗೊಂಡು ಮತ್ತೆ ಆ full scholarship at least government merit seat ಏನ್ ಸಿಕ್ಕಿರ್ತವೆ. ಇವತ್ತು ನಮ್ಮ ವಿಜಯಪುರದಲ್ಲೆಲ್ಲ ಮಾಡ್ತೀವಿ. ನಮ್ಮ ಮೆರಿಟ್ ಸೀಟ್ ಏನ್ ಬಡವರು ಸಿಕ್ಕಿರ್ತದೆ ಮೆಡಿಕಲ್ ಸೀಟ್ಸ್ ಅನ್ನ ಅವ್ರಿಗೆ ಯಾವುದೇ ಜಾತಿಯವರಿಗೆ ಅವ್ರಿಗೆ ನಾನು ಪ್ರತಿ ವರ್ಷ ಅವ್ರಿಗೆ ನಾನು ಫೀ ಮತ್ತು ಕೊಡುವಂಥದ್ದು, ಹಾಸ್ಟೆಲ್ ಖರ್ಚು ಮತ್ತು ನಿಮ್ಮ ಮೆಸ್ ಬಿಲ್ ಕೊಡೋದು ಜೊತೆಗೆ ಇನ್ನಷ್ಟು ದುಡ್ಡು ಕೊಡ್ತೀನಿ ನಾನು. ಪ್ರತಿ ವರ್ಷ ಎಂಟತ್ತು ಹುಡುಗರು ಇರ್ತಾರೆ, ಅನಾಥ ಹುಡುಗರು ಇರ್ತಾರೆ, ಆ ಗೌರ್ಮೆಂಟ್ ಫೀ ಕೊಡೋಕ್ಕೂ ಕೂಡ ಆಗಂಗಿಲ್ಲ. ಇವತ್ತು Sirasingi ಲಿಂಗರಾಜರ ಮಾರ್ಗದಲ್ಲಿ ನಾವು ನಡೀತೀವಿ. ನೀರಾವರಿ ಬಹುಶಃ ಅವರ ಒಂದು ಇದರಿಂದೇ ಬಂದಿದ್ದು, ಬಹುಶಃ ನಮ್ಮ ಸಿದ್ದೇಶ್ವರ ಶ್ರೀಗಳ ಒಂದು ಇದು ಮತ್ತು Sirasingi ಲಿಂಗರಾಜರ ರಕ್ತ ಸಂಬಂಧ ನನಗೆ ಒಯ್ದಿದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಜೀನ್ಸ್ ಅಂತ ನಮ್ಗೆ ಒಯ್ದಿದೆ ಅನ್ನೋ ಮಾತನ್ನ ಹೇಳಿ ಮತ್ತೊಮ್ಮೆ ಬಾಪುಗೌಡರು ಎಲ್ಲರೂ ಕೂಡಿ ಆ ಒಂದು ಲಿಂಗಾಯತ ಸಮಗ್ರ ಉಪಪಂಗಡಗಳಿಗೆ ಇವತ್ತು ಆ ಫಂಡನ್ನ ತಗೊಂಡು ಇವತ್ತು ಮೆರಿಟ್ ಸೀಟ್ ಸಿಗುವಂಥವ್ರಿಗೆ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು ನೋಡಿಕೊಂಡು ಒಂದು ಕಮಿಟಿಯನ್ನ ಮಾಡಿ ಪಾರದರ್ಶಕವಾಗಿ ಅವ್ರಿಗೆ ಸಹಾಯ ಮಾಡುವಂಥದ್ರ ಮತ್ತೆ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಅದನ್ನ ಪುನರ್ ಉತ್ತಮ ಇದು ಮಾಡುವಂತಹ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ತಮ್ಮೆಲ್ಲರ ಮಾರ್ಗದರ್ಶನದಲ್ಲಿ, ಪೂಜ್ಯ ಶ್ರೀಗಳ ಮಾರ್ಗದರ್ಶನದಲ್ಲಿ ನಾವು ಬಾಪುಗೌಡರು ಎಲ್ಲ ಹಿರಿಯರು ಆ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಇವತ್ತು ಬಹಳ ಸಂತೋಷದಿಂದ ಇವತ್ತು ಸವದತ್ತಿಯಲ್ಲಿ ಈ ಒಂದು ಕಾರ್ಯಕ್ರಮ ಅವರ ಕರ್ಮಭೂಮಿ ಇವತ್ತು Sirasingi ಲಿಂಗರಾಜರ ಇದರಲ್ಲಿ ನೂರ ಅರವತ್ತೈದನೇ ಜಯಂತ್ಯೋತ್ಸವದಲ್ಲಿ ನಾನು ಭಾಗಿಯಾಗಿದ್ದೇನೆ. ನಮ್ಮ ಹಿರಿಯರನ್ನ ಸ್ಮರಿಸುವಂಥದ್ದು, ಗೌರವಿಸುವಂಥದ್ದು, ಅವ್ರ ಮಾರ್ಗದರ್ಶನ ನಡೆಯುವಂಥದ್ದು ಕೂಡ ನಮ್ಮೆಲ್ಲರ ಒಂದು ಕರ್ತವ್ಯ ಆಗಬೇಕು. ಆದರ್ಶಗಳನ್ನ ಸ್ವಲ್ಪ ಮಟ್ಟಿಗಾದರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗುವಂಥದ್ದನ್ನ ನಾವು ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಿ, ಪೂಜ್ಯ ಶ್ರೀಗಳ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ. ಎಲ್ಲರಿಗೂ ಶರಣು ಶರಣಾರ್ಥಿ.